ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎವರಿಗೆ ಮತ್ತು ಬಿ ಕಾಮ್ನವರಿಗೆ ಇರುವಂತಹ ಭಾರತ ಸಂವಿಧಾನ, ಮಾನವ ಹಕ್ಕುಗಳು ಮತ್ತು ಪರಿಸರದ ಅಧ್ಯಯನದ ಅಭ್ಯಾಸವನ್ನು ಮಾಡುವ. ಈಗಾಗಲೇ ನಾನು ತಿಳಿಸಿರುವಂತೆ ಮುಖ್ಯವಾದ ಪ್ರಶ್ನೆಗಳ ಬಗ್ಗೆ ನಾನು ನಿಮಗೆ ಹಳೆಯ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೆ. ಮುಖ್ಯವಾದ ಪ್ರಶ್ನೆಗಳನ್ನೆಲ್ಲ ಗುರುತನ್ನು ಹಾಕಿ ಇಡಿ. ಒಂದು ಹತ್ತು ನಿಮಿಷದಲ್ಲಿ ನಿಮಗೆ ಎಲ್ಲ ಪ್ರಶ್ನೆಗೂ ಕೂಡ ಗುರುತನ್ನು ಹಾಕಲಿಕ್ಕೆ ಸಾಧ್ಯ ಆಗ್ತದೆ. ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳಿಗೆ ಗುರುತನ್ನು ಹಾಕಿಕೊಳ್ಳುವಂಥದ್ದು. ನೀವೇ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ಗುರುತನ್ನು ಹಾಕ್ಕೊಳ್ಳಿ. ಇಲ್ಲದಿದ್ದರೆ ನಾನು ವಿಡಿಯೋವನ್ನು ಮಾಡಿದ್ದೇನೆ, ಓದಲೇಬೇಕಾಗಿರುವಂತಹ ಮುಖ್ಯ ಪ್ರಶ್ನೆಗಳು ಎನ್ನುವಂಥದ್ದನ್ನು ಅದನ್ನು ನೋಡಿಕೊಂಡು ಗುರುತನ್ನು ಹಾಕ್ಕೊಳ್ಳಿ. ಕೆಲವೊಂದು ಪ್ರಶ್ನೆಗಳು ಪದೇ ಪದೇ ಬರುವ ಪ್ರಶ್ನೆಗಳಾದ್ದರಿಂದ ಅವುಗಳನ್ನು ಸ್ಕಿಪ್ ಮಾಡಬೇಡಿ. ಯಾಕಂದರೆ ಹಲವು ಪ್ರಶ್ನೆ ಪತ್ರಿಕೆಗಳಲ್ಲಿ ಪದೇ ಪದೇ ಬಂದಿರುವಂತಹ ಪ್ರಶ್ನೆಗಳಾದ್ದರಿಂದ ನಾವು ಅವುಗಳನ್ನು ಸ್ಕಿಪ್ ಮಾಡಿದರೆ ನಮಗೆ ಪ್ರಶ್ನೋತ್ತರ ಅಂದರೆ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಾಗ ಅನ್ನಿಸ್ತದೆ, ನಾನು ಇದನ್ನು ಓದಬೇಕಿತ್ತು, ಇದನ್ನು ನಾನು ಗುರುತು ಹಾಕಿದ್ದೆ ಎನ್ನುವಂಥದ್ದು. ನೀವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿರ್ಬೋದು. ತುಂಬ ಪ್ರಶ್ನೆ ಪತ್ರಿಕೆಯಲ್ಲೂ ಕೂಡ ರಿಪೀಟ್ ಆಗಿ ಬಂದಿರ್ತದೆ. ಆದರೆ ಸ್ವಲ್ಪ ಬದಲಾವಣೆಗಳನ್ನು ಮಾಡಿಕೊಡ್ತಾರೆ. ಅಂದರೆ ಹೇಗೆ ಅಂದರೆ, ಐದು ಅಂಕಕ್ಕೆ ಕೊಟ್ಟಂತಹ ಪ್ರಶ್ನೆ ಮತ್ತಿನ ಪ್ರಶ್ನೋ ಪ್ರಶ್ನೆಗೆ ಬಂದಾಗ, ಮತ್ತಿನ ಪ್ರಶ್ನೆ ಪತ್ರಿಕೆ ಬಂದಾಗ ಅದರಲ್ಲಿ ಅದನ್ನು ಹತ್ತು ಅಂಕಕ್ಕೆ ಕೊಟ್ಟಿರ್ತಾರೆ. ಒಮ್ಮೆ ಹದಿನೈದು ಅಂಕಕ್ಕೆ ಕೊಟ್ಟಿರುವಂತಹ ಪ್ರಶ್ನೆಯನ್ನು ಮತ್ತೊಂದು ಬಾರಿ ಹತ್ತು ಅಂಕಕ್ಕೂ ಕೂಡ ಅದನ್ನು ಕೊಡ್ತಾರೆ. ಇನ್ನು ಕೆಲವೊಂದು ಪ್ರಶ್ನೆಗಳನ್ನೇನು ಮಾಡ್ತಾರೆ ಅಂದರೆ ಸ್ವಲ್ಪ ಬದಲಾವಣೆಗಳನ್ನು ಮಾಡ್ತಾರೆ. ಉತ್ತರ ಅದೇ ಇರ್ತದೆ, ಆದರೆ ಪ್ರಶ್ನೆಗಳಲ್ಲಿ ಬದನಾ ಬದಲಾವಣೆಗಳನ್ನು ಇರ್ತದೆ. ಆದ್ದರಿಂದ ಅವುಗಳನ್ನೆಲ್ಲ ನೋಡಿಕೊಂಡು ನೀವು ಓದ್ತಾ ಹೋಗಿ, ಹಾಗೆ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳನ್ನು ಓದ್ತಾ ಹೋಗಿ. ಭಾರತ ಸಂವಿಧಾನ ಎನ್ನುವಂತಹ ವಿಷಯ ಏನೂ ಕಷ್ಟ ಇಲ್ಲ, ಅರ್ಥ ಮಾಡಿಕೊಂಡು ಓದ್ಕೊಳ್ಳಿ, ಪಾಯಿಂಟ್ಸ್ಗಳನ್ನು ಮಾಡಿಕೊಳ್ಳಿ, ಆವಾಗ ನಿಮಗೆ ಎಲ್ಲವೂ ಕೂಡ ಸುಲಭ ಆಗ್ತದೆ. ಒಂದು ವಿಷಯವನ್ನು ತಗೊಂಡಾಗ ಆ ವಿಷಯದಲ್ಲಿ ಎಷ್ಟೆಲ್ಲ ಪಾಯಿಂಟ್ಸ್ಗಳಿದೆ ಎನ್ನುವಂಥದ್ದನ್ನು ನೋಡಿಕೊಂಡು ಆ ಪಾಯಿಂಟ್ಸ್ಗಳನ್ನು ನೀವು ಪಾಯಿಂಟ್ಸ್ ಬುಕ್ ಮಾಡ್ತಾ ಇದ್ದೀರಿ ಅಂತಾದರೆ ಆ ಪಾಯಿಂಟ್ಸನ್ನು ಮಾತ್ರ ಬರ್ಕೊಳ್ಳಿ. ಅದರೊಳಗಿರುವಂತಹ ವಿವರಣೆಯನ್ನು ಒಮ್ಮೆ ಜಸ್ಟ್ ಅದನ್ನು ಎಲ್ಲವನ್ನು ಕೂಡ ಓದ್ಕೊಂಡು ಹೋಗಿ. ಆವಾಗ ನಮಗೆ ಆ ರೀತಿಯಾಗಿ ಮಾಡಿಕೊಂಡಿದ್ರೆ ಓದಿದ್ದೆಲ್ಲ ಕೂಡ ನೆನಪಲ್ಲಿರಲಿಕ್ಕೆ ಸಾಧ್ಯ ಆಗ್ತದೆ. ಈಗ ರಾಷ್ಟ್ರಪತಿಯವರ ಅಧಿಕಾರ ಮತ್ತು ಕಾರ್ಯಗಳು ಅಂತ ಬಂದಾಗ ನಾವು ಈ ಪಾಯಿಂಟ್ಸ್ಗಳನ್ನು ಬರೀಬೇಕು. ಕಾರ್ಯಾಂಗೀಯ ಅಧಿಕಾರ, ಶಾಸನೀಯ ಅಧಿಕಾರಗಳು, ನ್ಯಾಯಾಂಗೀಯ ಅಧಿಕಾರ, ಸೈನಿಕ ಅಧಿಕಾರ, ತುರ್ತು ಪರಿಸ್ಥಿತಿಯ ಅಧಿಕಾರ, ರಾಷ್ಟ್ರೀಯ ತುರ್ತು ಪರಿಸ್ಥಿತಿಗಳು, ಸಂವಿಧಾನಾತ್ಮಕ ತುರ್ತು ಪರಿಸ್ಥಿತಿ, ಆರ್ಥಿಕ ತುರ್ತು ಪರಿಸ್ಥಿತಿ, ಈ ಪಾಯಿಂಟ್ಸ್ಗಳನ್ನು ಬರಿಬೇಕು. ಈ ಪಾಯಿಂಟ್ಸ್ಗಳನ್ನು ನಮ್ಮ ಪಾಯಿಂಟ್ಸ್ ಬುಕ್ಕಲ್ಲಿ ಬರ್ಕೊಂಡು ನಂತರ ಆ ಕಾರ್ಯಾಂಗದ ಅಧಿಕಾರದ ಒಳಗೆ ಯಾವೆಲ್ಲ ವಿಷಯಗಳಿದೆ ಎನ್ನುವಂಥದ್ದನ್ನು ಓದ್ತಾ ಹೋಗಬೇಕು. ಅದರ ಜೊತೆಗೆ ನಾವು ಓದಿದಂತಹ ವಿಷಯಗಳಲ್ಲಿ ಮುಖ್ಯವಾಗಿರುವಂತಹ ಪಾಯಿಂಟ್ಸ್ಗಳನ್ನು ಈ ರೀತಿಯಾಗಿ ಅಂಡರ್ಲೈನನ್ನು ಮಾಡಬೇಕು. ಏನೆಲ್ಲ ವಿಚಾರಗಳು ಅದರೊಳಗೆ ಬರ್ತದೆ. ಕಾರ್ಯಾಂಗೀಯ ಅಧಿಕಾರ ಅಂತ ಬಂದಾಗ ಯಾವ ವಿಚಾರಗಳೆಲ್ಲ ಬರ್ತದೆ ಅಂದರೆ, ಸರ್ಕಾರದ ಪ್ರಮುಖ ಹುದ್ದೆಗಳ ನೇಮಕ ಮಾಡುವ ಅಧಿಕಾರ ರಾಷ್ಟ್ರಾಧ್ಯಕ್ಷರಿಗಿದೆ. ರಾಷ್ಟ್ರಾಧ್ಯಕ್ಷರು ಪ್ರಧಾನಮಂತ್ರಿಯನ್ನು ನೇಮಿಸ್ತಾರೆ. ಈ ರೀತಿಯ ಕಾರ್ಯಗಳನ್ನು ಅವರು ಹೊಂದಿದ್ದಾರೆ. ಕಾರ್ಯಾಂಗೀಯ ಅಧಿಕಾರ ಅಂದರೆ ಕಾರ್ಯವನ್ನು ಹೊಂದಿರುವಂಥದ್ದು, ಅವರಿಗೆ ಇರುವಂತಹ ಒಂದು ಕಾರ್ಯ. ರಾಷ್ಟ್ರಪತಿ ಅವರು ಸರ್ಕಾರದ ಪ್ರಮುಖ ಹುದ್ದೆಗಳ ನೇಮಕಾತಿಯನ್ನು ಮಾಡ್ತಾರೆ, ರಾಷ್ಟ್ರಾಧ್ಯಕ್ಷರು ಪ್ರಧಾನಮಂತ್ರಿಯನ್ನು ನೇಮಿಸ್ತಾರೆ ಎನ್ನುವಂಥ ಎಲ್ಲ ಕಾರ್ಯಗಳು ಬರ್ತದೆ ಎನ್ನುವಂಥದ್ದು ನಮಗೆ ಆವಾಗ ಅರ್ಥ ಆಗ್ತದೆ. ಅದರಿಂದ ಮೇನ್ ಪಾಯಿಂಟ್ಸನ್ನು ಬರೀರಿ. ಆ ಮೇನ್ ಪಾಯಿಂಟ್ಸನ್ನು ಸರಿಯಾಗಿ ಕಲಿತ ನಂತರ ಅದರೊಳಗೆ ಯಾವ ವಿಚಾರ ಇದೆ ಎನ್ನುವಂಥದ್ದನ್ನು ಓದ್ಕೊಳ್ಳಿ. ಇವತ್ತು ನಾವು ಒಂದು ಮುಖ್ಯವಾದ ಪ್ರಶ್ನೆಯ ವಿವರಣೆಯನ್ನು ತಿಳ್ಕೊಳ್ಳುವ. ಮಾನವನ ಹಕ್ಕುಗಳು, ಮಾನವನ ಕರ್ತವ್ಯಗಳದೆಲ್ಲವನ್ನು ಕೂಡ ನಾನು ನನ್ನ ಹಳೆಯ ವಿಡಿಯೋದಲ್ಲಿ ನಿಮಗೆ ತಿಳಿಸಿದ್ದೆ. ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು, ಅದನ್ನು ಸ್ಕಿಪ್ ಮಾಡಬೇಡಿ. ಇನ್ನು ಇದು ನೋಡಿ, P U C L P U D R ನ ಬಗ್ಗೆ ಬರೀರಿ ಅಂತ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿದೆ. ಅದೆಲ್ಲಿದೆ ಅಂತ ಹುಡ್ಕೊಂಡು ನಾವು ಹೋದಾಗ ನಮಗೆ ಸಿಕ್ಕಿರುವಂಥದ್ದು P U C L ಹಾಗೂ P U D R ಎನ್ನುವಂತಹ ವಿಷಯ. ಅದು ಅವರು ಕನ್ನಡ ಅಕ್ಷರಗಳಲ್ಲಿ ಕೊಡು ಕೊಟ್ಟಿರುವುದರಿಂದ ನಮಗೆ ಯಾವ ವಿಚಾರ ಅಂತ ಗೊತ್ತಾಗಿರಲಿಲ್ಲ ಮೊದಲಿಗೆ. ನಂತರ ಅದು ಸಿಕ್ಕಿರುವಂಥದ್ದು. ಅದು ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ, ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಒಮ್ಮೆ ಆ ಪ್ರಶ್ನೆ ಬಂದಿದೆ. ಅದು ಇನ್ನೂರ ಆರು ಪುಟ ಸಂಖ್ಯೆಯಲ್ಲಿದೆ ನೋಡಿ. P U C L P U D R ಪ್ರಜಾಪ್ರಭುತ್ವವನ್ನು ಎಚ್ಚರದಿಂದ ಕಾಯ್ದುಕೊಳ್ಳುವ ಸಂಘಟನೆ. ಏನಿದು P U C L ಮತ್ತು P U D R ಅಂದರೆ ಏನು? ನಮ್ಮ ಪ್ರಜಾಪ್ರಭುತ್ವವನ್ನು ನಮ್ಮ ಪ್ರಜಾಪ್ರಭುತ್ವವನ್ನು ಎಚ್ಚರಿಕೆಯಿಂದ ಕಾಯ್ದುಕೊಳ್ಳುವಂತಹ ಒಂದು ಸಂಘಟನೆ ಎಂದು ಹೇಳ್ತಾ ಇದ್ದಾರೆ. ಸಾಮಾನ್ಯ ನಾಗರಿಕರ ಸ್ವಾತಂತ್ರ್ಯಕ್ಕೆ ಧಕ್ಕೆ ಬರುವ ವಿಚಾರದಲ್ಲಿ ವ್ಯಕ್ತಿಗತವಾದ ಹಕ್ಕು, ಗುಂಪಿನ ಹಕ್ಕುಗಳು ಇವುಗಳಿಗೆ ಧಕ್ಕೆ ಬಂದಾಗಲೂ ಸಹ ಈ P U C L P U D R ವಿಷಯವನ್ನು ಸಂಪೂರ್ಣ ಗ್ರಹಿಸಿ ಕಾರ್ಯೋನ್ಮುಖವಾಗ್ತದೆ. ಇವಾಗ ಗೊತ್ತಾಯ್ತಲ್ಲ, P U C L P U D R ಅಂದರೆ ನಮ್ಮ ಪ್ರಜಾಪ್ರಭುತ್ವವನ್ನು ಕಾಯ್ದುಕೊಳ್ಳುವಂತಹ ಸಂಘಟನೆ. ನಮ್ಮ ಪ್ರಜೆಗಳಿಗೆ, ನಾಗರಿಕರ ಸ್ವಾತಂತ್ರ್ಯಕ್ಕೆ ಧಕ್ಕೆ ಬಂದಾಗ ಆ ವಿಚಾರದಲ್ಲಿ ವ್ಯಕ್ತಿಗತವಾದ ಹಕ್ಕು, ಗುಂಪಿನ ಹಕ್ಕುಗಳು ಅವರಿಗೆ ಕೊಡುವಂಥದ್ದು, ಧಕ್ಕೆ ಬಂದಾಗ ಉಪಯೋಗಿಸುವಂಥದ್ದು ಅಂತ ಹೇಳಲಾಗಿದೆ. ರಾಜಕೀಯ ಪಕ್ಷವು ಗುಂಪು ಚಟುವಟಿಕೆಗಳಲ್ಲಿ ತಮ್ಮನ್ನು ತೊಡಗಿಸಿಕೊಳ್ಳದಂತೆ ಕಾರ್ಯನಿರ್ವಹಿಸುವ ಈ ಸಂಘಟನೆಗಳು ರಾಜಕೀಯೇತರ ಕಾರ್ಯಗಳಲ್ಲಿ ಮಾತ್ರ ತಮ್ಮನ್ನು ತಾವು ತೊಡಗಿಸಿಕೊಳ್ತದೆ. ರಾಜಕೀಯ ಪಕ್ಷ ಏನು ಮಾ ಅದೇನು ಮಾಡ್ತದೆ P U C L P U D R ಅಂದರೆ, ರಾಜಕೀಯ ಪಕ್ಷವು ಗುಂಪು ಚಟುವಟಿಕೆಗಳಲ್ಲಿ ತಮ್ಮನ್ನು ತೊಡಗಿಸಿಕೊಳ್ಳದಂತೆ, ಗುಂಪು ಚಟುವಟಿಕೆಗಳಲ್ಲಿ ತಮ್ಮನ್ನು ತೊಡಗಿಸಿಕೊಳ್ಳದಂತೆ ಅದು ಕಾರ್ಯನಿರ್ವಹಿಸುವಂಥದ್ದು. ಈ ಸಂಘಟನೆಗಳು ರಾಜಕೀಯೇತರ ಕಾರ್ಯಗಳಲ್ಲಿ ಮಾತ್ರ ತಮ್ಮನ್ನು ತೊಗಿ ತೊಡಗಿಸಿಕೊಳ್ಳುವಂಥದ್ದು. ಇನ್ನು ಪ್ರಜಾಪ್ರಭುತ್ವದ ನಾಗರಿಕ ಹಕ್ಕಿಗೆ ಬಂದಿರುವ ಧಕ್ಕೆಯನ್ನು ಸರಿಪಡಿಸಬಹುದೆಂದು ತಿಳಿದುಕೊಂಡು ನಂತರ ಅದರ ಅವಶ್ಯಕತೆ ಬಿದ್ದರೆ ದೊಡ್ಡ ಪ್ರಮಾಣದ ಹೋರಾಟಕ್ಕೆ ಸಜ್ಜಾಗುವಂಥದ್ದು. ಇದು ದೊಡ್ಡ ಪ್ರಮಾಣದ, ಇದು ಒಂದು ಸಂಘಟನೆ ಅಲ್ವಾ, ಆದ ಕಾರಣ ಹೋರಾಟವನ್ನು ಕೂಡ ಮಾಡ್ತಾ ಇರ್ತದೆ. ಒಂದು ವೇಳೆ ಪ್ರಜಾಪ್ರಭುತ್ವಕ್ಕೆ ಅಥವಾ ಯಾವುದೇ ಒಂದು ಪ್ರಜಾಪ್ರಭುತ್ವದ ನಾಗರಿಕರ ಒಂದು ಶಕ್ತಿಗೆ, ನಾಗರಿಕರ ಒಂದು ಹಕ್ಕಿಗೆ ಬಂದಿರುವಂತಹ ಧಕ್ಕೆ ಅಂತ ನಮಗೆ ಗೊತ್ತಾದಾಗ ಅದೇನು ಮಾಡ್ತದೆ, ದೊಡ್ಡ ಪ್ರಮಾಣದಲ್ಲಿ ಹೋರಾಟವನ್ನು ಕೂಡ ಮಾಡ್ತದೆ. ಅದು ಬಲಿಷ್ಠವಾಗಿರುವಂಥದ್ದು. ಪಿ ಯು ಸಿ ಎಲ್ ಮತ್ತು ಪಿ ಯು ಡಿ ಆರ್ ಈ ರೀತಿಯ ಒಂದು ಸಂಘಟನೆಯಲ್ಲಿ, ಪಿ ಯು ಸಿ ಎಲ್ ಈ ರೀತಿ ಸಂಘಟನೆಯಲ್ಲಿ ಪಿ ಯು ಡಿ ಆರ್ಗಿಂತ ಅದು ಬಲಿಷ್ಠವಾಗಿದೆ. ಅಭಿವೃದ್ಧಿಪರ ರಾಷ್ಟ್ರಗಳಲ್ಲಿ ಎಚ್ಚರಿಕೆಯಿಂದ ಕಾರ್ಯ ಕೂಡ ನಿರ್ವಹಿಸ್ತದೆ. ಇನ್ನು ಸ್ತ್ರೀಯರು, ಮಕ್ಕಳು, ಅಲ್ಪಸಂಖ್ಯಾತರು, ಕೈದಿಗಳು ಇವರ ಹಕ್ಕು ಹಾಗೂ ಸ್ವಾತಂತ್ರ್ಯಕ್ಕಾಗಿ ಹೋರಾಡುವ ಇವರು ಜಾತಿ ಧರ್ಮದ ಹೆಸರಿನಲ್ಲಿ ಆಗುವ ಅನ್ಯಾಯಗಳ ವಿರುದ್ಧವೂ ಕೂಡ ಹೋರಾಡ್ತಾರೆ. ಪಿ ಯು ಸಿ ಎಲ್ ಮತ್ತು ಪಿ ಯು ಡಿ ಆರ್ ಏನು ಮಾಡ್ತದೆ, ಸ್ವಾತಂತ್ರ್ಯಕ್ಕಾಗಿ ಹೋರಾಡುವ ಇವರು ಜಾತಿ ವರ್ಗದ ಹೆಸರಿನಲ್ಲಿ ಆಗುವ ಅನ್ಯಾಯದ ವಿರುದ್ಧ ಕೂಡ ಹೋರಾಡ್ತಾ ಇದ್ದಾರೆ. ಅದೇ ದೊಡ್ಡ ಸಮಸ್ಯೆಗಳಾದಂತಹ ಪತ್ರಿಕಾ ಸ್ವಾತಂತ್ರ್ಯ, ಸಂವಹನ ಮಾಧ್ಯಮಗಳ ಸ್ವಾತಂತ್ರ್ಯ, ನ್ಯಾಯಾಂಗ ಸ್ವಾತಂತ್ರ್ಯ ಇವುಗಳಿಗಾಗಿಯೇ ಹೋರಾಟದಲ್ಲಿರು ಇವರು ತೊಡಗಿಸಿಕೊಳ್ತಾರೆ. ಮಾನವ ಹಕ್ಕು ಹಾಗೂ ನಾಗರಿಕ ಸ್ವಾತಂತ್ರ್ಯದ ನಡುವೆ ಹೆಚ್ಚಿನ ವ್ಯತ್ಯಾಸ ಗುರುತಿಸುವುದಿಲ್ಲ. ಮಾನವನ ಹಕ್ಕು ಮತ್ತು ಸ್ವಾತಂತ್ರ್ಯ ಅದೆಲ್ಲ ಕೂಡ ಒಂದೇ ರೀತಿಯಲ್ಲಿ ಅಂತ ಹೇಳ್ಬೋದು. ಕೇವಲ ಹಕ್ಕು ಸ್ವಾತಂತ್ರ್ಯದ ಚರ್ಚೆಗಳಿಗೆ ಮಾತ್ರ ಮೀಸಲಾಗಿರುವುದಿಲ್ಲವೆಂದು ಕೂಡ ತಿಳಿಬಹುದು. ಇನ್ನು ಕೆಲವು ಹೋರಾಟಗಳು ಆರಕ್ಷಕರಿಗೆ ಸಂಬಂಧಿಸಿದಂತೆ ಗುಂಡು ಹಾರಿಸಿದಾಗ, ಹಿಂಸೆ ಮಾಡಿದಾಗ, ಜೈಲಿನಲ್ಲಿ ಅಥವಾ ಠಾಣೆಯಲ್ಲಿ ಸತ್ತಾಗ, ಗುಂಡಿಟ್ಟು ಕೊಂದಾಗ, ಪ್ರಜಾಪ್ರಭುತ್ವಕ್ಕೆ ಹೋರಾಟ ನ ತಡೆದಾಗ, ಹಿತಾಸಕ್ತಿ ಗುಂಪುಗಳೊಂದಿಗೆ ಆರಕ್ಷಕರು ಸೇರಿದಾಗ, ಜಾತಿ ಕೋಮು ಗಲಭೆಗಳಾದಾಗ, I P C, C R P C ಇವುಗಳ ದುರ್ಬಳಕೆಯಾದಾಗ, ಈ ರೀತಿಯಾಗಿ ಅವುಗಳನ್ನು P U C L, P U D ಆರ್ಗಳನ್ನು ಬಳಸಲಾಗಿರುವಂಥದ್ದನ್ನು ಕಾಣ್ಬೋದು. ಇದನ್ನೆಲ್ಲವನ್ನು ಕೂಡ ನಾವು ಅದರ ವಿಷಯಗಳಿಗೆ ಬರಿಬೇಕು. ಒಟ್ಟಿನಲ್ಲಿ ಪಿ ಯು ಸಿ ಎಲ್ ಮತ್ತು ಪಿ ಯು ಡಿ ಆರ್ ಅಂದರೆ ಏನು ಎನ್ನುವಂಥದ್ದು ನಿಮ್ಮ ಮನಸ್ಸಲ್ಲಿ ಯಾವತ್ತೂ ಇರಬೇಕು. ಪಿ ಯು ಸಿ ಎಲ್ ಮತ್ತು ಪಿ ಯು ಡಿ ಆರ್ ಅಂದರೆ ಪ್ರಭಾ ಪ್ರಜಾಪ್ರಭುತ್ವವನ್ನು ಎಚ್ಚರದಿಂದ ನೋಡುವ ಅಥವಾ ಕಾಯ್ದುಕೊಳ್ಳುವಂತಹ ಸಂಘಟನೆ, ಪ್ರಜಾಪ್ರಭುತ್ವವನ್ನು ಕಾಯ್ದುಕೊಳ್ಳುವಂತಹ ಸಂಘಟನೆ P U C L ಮತ್ತು P U D R ಅಂತ ಹೇಳುವಂಥದ್ದು. ಒಮ್ಮೆ ಓದ್ಕೊಳ್ಳಿ, ಸುಲಭ ಇದೆ, ಅರ್ಥ ಮಾಡಿಕೊಂಡು ಓದ್ಕೊಳ್ಳಿ. ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂಥದ್ದು. ಅದರಿಂದ ಒಮ್ಮೆ ಜಸ್ಟ್ ನಿಮಗೆ ಗೊತ್ತಿದ್ರೆ ಆಯಿತು, ಇದಂದರೆ ಪ್ರಜಾಪ್ರಭುತ್ವವನ್ನು ಕಾಪಾಡಿಕೊಳ್ಳುವಂಥದ್ದು, ಪ್ರಜಾಪ್ರಭುತ್ವವನ್ನು ಕಾಯ್ದುಕೊಳ್ಳುವಂಥ ಒಂದು ಸಂಘಟನೆ ಅಂತ. ಏನಾದರೂ ಆ ರೀತಿಯ ಧಕ್ಕೆ ಬಂದಾಗ ಏನು ಮಾಡ್ತದೆ, ಅದು ದೊಡ್ಡ ಪ್ರಮಾಣದಲ್ಲಿ ಹೋರಾಟಕ್ಕೆ ಕರೆ ನೀಡ್ತದೆ, ಹೋರಾಟವನ್ನು ಮಾಡುವಂಥ ಜನರನ್ನು ಕರೀತದೆ ಅಂತ ಹೇಳುವಂಥದ್ದನ್ನು ಇಲ್ಲಿ ನಾವು ಕಾಣ್ಬೋದು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.